ಎಲ್ಲರಿಗೂ ನಮಸ್ತೆ. ಇವತ್ತು ಸಂತೋಷದ ಸುದ್ದಿ ಏನಂದ್ರೆ, ನಮ್ಮ ಟೀಮ್ RCB ಐಪಿಎಲ್ನಲ್ಲಿ ಫೈನಲ್, ಇವತ್ತು ಫೈನಲ್ ಹೋಗೈತೆ, ಫೈನಲ್ ಪಂದ್ಯ ಐತೆ ಇವತ್ತು. ಅದಕ್ಕೋಸ್ಕರ ನಾವು ಇವತ್ತು ವಿವೇಕಾನಂದ ಕ್ರೀಡಾಂಗಣ, ನಗರಸಭೆ ಹಿಂದ್ಗಡೆ ಇಲ್ಲಿ ಲೈವ್ ಸ್ಕ್ರೀನಿಂಗ್ ಇಟ್ಟಿದ್ದೀವಿ. ಲೈವ್ ಸ್ಕ್ರೀನಿಂಗ್ ಇಟ್ಟಿದ್ದೀವಿ ನಾವು. ಅದಕ್ಕೆಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು ನಮ್ಮ ಟೀಮ್ RCBಗೆ ಪ್ರೋತ್ಸಾಹ ಕೊಡ್ಬೇಕಂತ ನಾವು ಎಲ್ಲರೂ ಸಿರಾ ತಾಲೂಕು, ಸಿರಾ ಟೌನ್ ಎಲ್ಲರಿಗೂ ನಾನು ಮನವಿ ಮಾಡ್ತೀನಿ. ಆಮೇಲೆ ಇದು 18 ವರ್ಷದ ಕನಸು, 18 ವರ್ಷದ ಕನಸು ಇವತ್ತು ನನಸು ಆಗ್ತಾ ಐತೆ. ಆಮೇಲೆ ನಮ್ಮ ಫೇವರೇಟ್ ಆಟಗಾರ ವಿರಾಟ್ ಕೊಹ್ಲಿ ಅವರು, 18ನೇ ಜರ್ಸಿ ಅವ್ರದ್ದು. ಇದು ಐಪಿಎಲ್ 18 ಫೈನಲ್ ಇದು. ಅದಕ್ಕೆ ನಮ್ಗೆ ನಂಬಿಕೆ ಐತೆ, ಇವತ್ತು ನಮ್ಮ ಟೀಮು ಗೆದ್ದೇ ಗೆಲ್ತೈತೆ, ನಮ್ಗೆ ನಂಬಿಕೆ ಐತೆ. ಅದಕ್ಕೆಲ್ಲರೂ ಬಂದು ಪ್ರೋತ್ಸಾಹ ಕೊಡಿ ನಮ್ಮ ಟೀಮ್ಗೆ, RCBಗೆ ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ನಮ್ಮೆಲ್ಲರಿಗೂ ಮನವಿ ಮಾಡ್ತೀನಿ.
ನಮಸ್ಕಾರ. ಪ್ರಪ್ರಥಮ ಬಾರಿಗೆ ಶಿರಾ ನಗರದಲ್ಲಿ RCB ಪಂದ್ಯಾವಳಿ ವೀಕ್ಷಣೆಗಾಗಿ ZBS ಗ್ರೂಪ್ ವತಿಯಿಂದ ವಿವೇಕಾನಂದ ಕ್ರೀಡಾಂಗಣದಲ್ಲಿ 10-20 ಸ್ಕ್ರೀನ್ ಅನ್ನು ಅಳವಡಿಸಿ ಮಕ್ಕಳು ಮನೆಯಿಂದ ಎಲ್ಲ ಮನೆಯ ಮಕ್ಕಳು ಮತ್ತೆ ಸಂಸಾರ ಸಮೇತರಾಗಿ ಬಂದು ನೋಡಿ ಅಂತೇಳಿ ಒಂದು ಪಂದ್ಯ ವೀಕ್ಷಣೆಗಾಗಿ ರೆಡಿ ಮಾಡಿದ್ದಾರೆ. ನಾವು ಎಲ್ಲರೂ ನಮ್ಮ RCBಗೆ ನೀವೆಲ್ಲ ಬಂದು ಆಶೀರ್ವಾದ ಮಾಡಬೇಕು. ಮತ್ತೆ ಈ ಪಂದ್ಯಾವಳಿ ವೀಕ್ಷಣೆಗಾಗಿ ಮಾಡ್ತಿರುವಂತ ZBS ಗ್ರೂಪ್ ವತಿಯವ್ರಿಗೆ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಬೆಂಗಳೂರಿಗೆ ಹೋಗಿ ಯಾರೂನು ಪಂದ್ಯ ವೀಕ್ಷಣೆ ಮಾಡೋಕ್ಕಾಗಲ್ಲ. ಅದೇ ಫೀಲಿಂಗ್ ಅಲ್ಲಿ ಅದೇ ರೀತಿ ಬಂದು ಖುಷಿಯಾಗಿ ನೋಡ್ಲಿ ಅಂತೇಳಿ ವಿವೇಕಾನಂದ ಕ್ರೀಡಾಂಗಣದಲ್ಲಿ ಆ ZBS ಗ್ರೂಪ್ ವತಿಯಿಂದ ರೆಡಿ ಮಾಡಿಸಿದ್ದಾರೆ. ದಯವಿಟ್ಟು ಶಿರಾ ಟೌನ್ ಮತ್ತೆ ಶಿರಾ ತಾಲೂಕಿನ ಜನತೆ ಎಲ್ಲ ಬಂದು ಆ ಪಂದ್ಯಾವಳಿ ವೀಕ್ಷಣೆ ಮಾಡಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ನೀವು ಬಂದು RCBಗೆ ಆಶೀರ್ವಾದ ಮಾಡಿ. ಜೈ ಕರ್ನಾಟಕ ಮಾತೆ, ಜೈ RCB. ಈ ಸತಿ ಕಪ್ ನಮ್ದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಇಡೀ ದೇಶನೇ ಕ್ರಿಕೆಟ್ನ ನೋಡ್ತಾ ಇದೆ. ಅದರಲ್ಲಿ ಅತ್ಯಂತ ಪ್ರಮುಖವಾದ ಘಟ್ಟ ಅಂದ್ರೆ ಇವತ್ತು ಸಂಜೆ 7 ಗಂಟೆಗೆ ನಾವೆಲ್ಲ ಕುಟುಂಬದವರು ಮನೇಲಿ ಕುತ್ಕೊಂಡು ಟಿವಿ ನೋಡ್ತೀವಿ. ಆದರೆ ಇದನ್ನ ಅರ್ಥಕಂಟ ನಮ್ಮ ಅಧ್ಯಕ್ಷರು, ನಗರಸಭಾ ಅಧ್ಯಕ್ಷರು ಮತ್ತು ಅವ್ರ ಕುಟುಂಬದವರು, ಇಡೀ ಶಿರಾ ಜನತೆ ಒಂದು ದೊಡ್ಡ ಪರದೆ ಮೇಲೆ ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಲಿ ಅಂತ ಹೇಳಿ ಇವತ್ತು ಕ್ರೀಡಾಂಗಣದಲ್ಲಿ ಹೈಸ್ಕೂಲ್ ಫೀಲ್ಡಲ್ಲಿ ಒಂದು ದೊಡ್ಡದಾಗಿ ಪರದೆನೇ ನಿರ್ಮಿಸ್ತಾ ಇದ್ದಾರೆ. ಆ ಪರದೆನಲ್ಲಿ ಏನ್ ಕ್ರಿಕೆಟ್ ಅಭಿಮಾನಿಗಳು ಬಂದು ಆ ಒಂದು ಕ್ರೀಡೆನ ನೋಡಿ ಆನಂದ ಪಡಬೇಕು ಅಂತ ಕೇಳ್ತಾ, ಜೊತೆಗೆ ಈ ಬಾರಿ ಕ್ರಿಕೆಟ್ RCB ಗೆಲ್ಲಿ ಅಂತೇಳಿ ನೀವೆಲ್ಲರೂ ಖುಷಿಯಿಂದ ಬಂದು ನೋಡೋ ಜೊತೆಗೆ ಆಶೀರ್ವಾದ ಮಾಡ್ಬೇಕು ಅಂತ ಹೇಳಿ ಈ ಸಿರಾ ತಾಲೂಕಿನ ಜನತೆಗೆ, ವಿಶೇಷವಾಗಿ ನಗರದ ಎಲ್ಲ 31 ವಾರ್ಡ್ ಜನತೆಗೆ ನಾನು ಶುಭ ಕೋರ್ತಾ ಇದ್ದೀನಿ. ಬಂದು ವೀಕ್ಷಣೆ ಮಾಡೋಂಥ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ದಯಮಾಡಿ ಬಂದು ಸ್ಟೇಡಿಯಂನಲ್ಲಿ ಕ್ರಿಕೆಟ್ ವೀಕ್ಷಣೆ ಮಾಡ್ಬೇಕಂತೇಳಿ ನಿಮ್ಮೆಲ್ಲರಿಗೂ ಕಳಕಳಿಯಿಂದ ಮನವಿ ಮಾಡ್ಕೊಂತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಐಪಿಎಲ್ ಪಂದ್ಯಾವಳಿಯಲ್ಲಿ ಫೈನಲ್ ಪಂದ್ಯ ನಮ್ಮ RCB ಮತ್ತು ಪಂಜಾಬ್ ನಡುವೆ ಇರೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ನಮ್ಮ ಸಿರಾ ತಾಲೂಕಿನ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಸಂತೋಷದ ಸುದ್ದಿ ಏನಂದ್ರೆ, ನಮ್ಮ ಸಿರಾದ ZBS ಗ್ರೂಪ್ ವತಿಯಿಂದ ಇವತ್ತು ಈ ಫೈನಲ್ ಪಂದ್ಯವನ್ನ ವೀಕ್ಷಣೆ ಮಾಡಲಿ ಎಲ್ಲರೂ ಅಂತಂದು 10 by 20 LED ಸ್ಕ್ರೀನಲ್ಲಿ, ಬೃಹತ್ LED ಸ್ಕ್ರೀನಲ್ಲಿ ವೀಕ್ಷಣೆ ಮಾಡಲು ZBS ಗ್ರೂಪ್ ವತಿಯವರು ಇವತ್ತು ವಿವೇಕಾನಂದ ಕ್ರೀಡಾಂಗಣದಲ್ಲಿ LED screen ಅಳವಡಿಸಿದ್ದಾರೆ. ಕ್ರಿಕೆಟ್ ಪ್ರೇಮಿಗಳು ಹಾಗೂ ಸಾರ್ವಜನಿಕರು ಬಂದು ಈ ಅವಕಾಶನ ಉಪಯೋಗಿಸ್ಕೊಂಡು ನಮ್ಮ ಕರ್ನಾಟಕ RCB ತಂಡಕ್ಕೆ ಸಪೋರ್ಟ್ ಮಾಡೋದ್ರ ಮುಖಾಂತರ ಈ ಸಲ ಕಪ್ ಗೆಲ್ಲೋದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಬೇಕು RCB ತಂಡಕ್ಕೆ ಅಂತಂದು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ಸಲ ಕಪ್ ನಮ್ದೇ. ಜೈ ಹಿಂದ್, ಜೈ ಕರ್ನಾಟಕ.